ಇದು ಡಬಲ್ ಫೋಲ್ಡ್ ಅಲ್ಲ, 4 ಫೋಲ್ಡ್ ಬರುತ್ತೆ. ಒಂದಲ್ಲ ಎರಡಲ್ಲ, 5 ವರ್ಷ ನಿಮ್ಗೆ ಗ್ಯಾರಂಟಿ ಮತ್ತೆ ವಾರಂಟಿಯನ್ನ ಕೊಡ್ತಾ ಇದಾರೆ. ನೀವು ಯಾವುದೇ ಡೋರ್ಸ್ ಗಳನ್ನ ಆರ್ಡರ್ ಮಾಡಿದ್ರು ವಿತ್ ಇನ್ 1 ವೀಕ್ ಡೋರ್ ನಿಮ್ಮ ಮನೆ ಬಾಗಿಲಿಗೆ ಇರುತ್ತೆ. ಯಾರೂ ರೆಕಗ್ನೈಸ್ ಮಾಡಕ್ಕಾಗಲ್ಲ ಇದು ಸ್ಟೀಲ್ದು ಅಂತ. ಮೇಲ್ಗಡೆ ಒಂದೇ ಒಂದ್ ಲೇಯರ್ ಅಷ್ಟೇ ಡಿಸೈನ್ ಇರುತ್ತೆ, ಆತರ ಎಲ್ಲ ಇಲ್ವೇ ಇಲ್ಲ. ಸೊ ಬ್ಯಾಕ್ ಸೈಡ್ ಕೂಡ ಸೇಮ್ ಡಿಸೈನ್ ಬರುತ್ತೆ. ನಿಜವಾಗ್ಲೂ ಇದ್ ನೋಡೋದಕ್ಕೆ ಯಾವ್ದೋ ರಿಯಾಲಿಟಿ ಶೋನ ಎಂಟ್ರೆನ್ಸ್ ಡೋರ್ ಹೇಗಿರುತ್ತಲ್ಲ ವೀಕ್ಷಕರೇ, ಸೇಮ್ ಡಿಟ್ಟೋ ಹಂಗೆ ಕಾಣಿಸ್ತಾ ಇದೆ. ಲೈಟ್ ವೈಟ್ ಇದೆ, ಎಷ್ಟು ವೆಯ್ಟ್ ಬೇಕು ಒಂದು ಸ್ಟೀಲ್ ಡೋರ್ಗೆ ಅಷ್ಟಿದೆ. ಪೆಟ್ರಾ ಸ್ಟೀಲ್ ಡೋರ್ಸ್ ಅವರ ಕಡೆಯಿಂದ ಡೀಲರ್ಶಿಪ್ ಅವೈಲೇಬಲ್ ಕೂಡ ನಿಮ್ಗಿದೆ. ನೀವು ನಮ್ಮ ಡೀಲರ್ಶಿಪ್ ನ ತಗೊಂಡು ನಿಮ್ಮ ಬಿಸ್ನೆಸ್ ಅನ್ನ ನೀವು ಸೂಪರ್ ಆಗಿ ನಡೆಸಬಹುದು. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನೀವೇನಾದ್ರೂ ಹೊಸ ಮನೆ ಕಟ್ಟಿಸ್ತಾ ಇದ್ದೀರಾ, ಇಲ್ಲ ನಿಮ್ ಮನೆನ ರಿನೋವೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಮೇಡಮ್ ನಮ್ಮ ಮನೇಲಿ ಜಾಸ್ತಿ ದುಡ್ಡು ಚಿನ್ನ ಇದೆ, ನಮ್ಗೆ ಸೇಫ್ಟಿ ಆಗಿರೋ ಡೋರ್ಸ್ ಬೇಕು ಅಂತ ಹುಡುಕ್ತಾ ಇದ್ದೀರಾ? ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗೂ one stop solutions Petra premium steel doors, JP Nagar, Bengaluru. ಇವತ್ತು ನಾವೆಲ್ಲಿದ್ದೀವಿ, ಇವ್ರ ಹತ್ರ ಯಾವ್ಯಾವ ರೀತಿಯ ಸ್ಟೀಲ್ ಡೋರ್ಸ್ ಗಳು ಅವೈಲೇಬಲ್ ಇದೆ, ಇದ್ಯಾವ ತರನಪ್ಪ ಸ್ಟೀಲ್ ಡೋರ್ಸ್ ಬೇರೆ ಬರುತ್ತಾ, ಮರದ್ದು ಪ್ಲಾಸ್ಟಿಕ್ದು ಕೇಳಿದೀವಿ, ಇದ್ಯಾವ್ದು ಸ್ಟೀಲ್ ಡೋರ್ ಅಂತ ನೀವು ಕೇಳದಿದ್ರೆ ಬನ್ನಿ, ನಿಮ್ಗೆ luxurious collections of steel doors ನ ನಾನಿವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. ವೀಕ್ಷಕರೇ, ನಾವೀಗ ಪೆಟ್ರಾ ಸ್ಟೀಲ್ ಡೋರ್ಸ್ ಅವರ ಪ್ರೀಮಿಯಂ ಶೋರೂಮ್ ಒಳಗಡೆ ಇದೀವಿ. ಸೊ ಮೊದಲನೇದಾಗಿ ನಮ್ಗೆ ಎಂಟ್ರಿ ಆಗಿದ ತಕ್ಷಣ ಸಿಕ್ಕಿದ್ದೆ ಈ ಒಂದು ಲಕ್ಸುರಿ ಕಲೆಕ್ಷನ್ ಡೋರ್. ಈ ಒಂದು ಡೋರ್ ಏನಿದೆ ನನಗೆ ನೋಡಿದ ತಕ್ಷಣ ವಾವ್, ಯಾವ್ದೋ ಒಂದ್ ಶೂಟಿಂಗ್ ಮನೆಗ್ ಬಂದ್ಬಿಟ್ಟಿದೀವೇನೋ ನಾವು, ಇಲ್ಲ ಯಾವ್ದೋ ಫಿಲ್ಮ್ ಶೂಟ್ ಡೋರ್ ಗಳ ಇದು ಅಂತ ಅನ್ನಿಸ್ಬಿಡ್ತು. ಅಷ್ಟು ಲಕ್ಸುರಿಯಾಗಿ ಕಾಣಿಸ್ತಾ ಇದೆ. ಈ ಕಲರುನು ಅಷ್ಟೇ, ಎಸ್ಪೆಷಲಿ ಬ್ಲಾಕ್ ಮತ್ತೆ ಗೋಲ್ಡನ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಸೊ ಈ ಡೋರ್ ಏನಿದೆ ಮದರ್ ಚೈಲ್ಡ್ ಡೋರ್ ಇದೆ. ಸೊ ನಿಮ್ಗೆ ಈ ಒಂದು ಡೋರು ಫಸ್ಟ್ ಒಂದು ಡೋರ್ ಲಾಕ್. ಸೊ ಈ ಕಡೆ ಡೋರ್ ಏನಿದೆ ಅಲ್ಲ, ಇದು ಚೈಲ್ಡ್ ಲಾಕ್ ಡೋರ್ ಬರುತ್ತೆ. ಸೊ ಈ ಒಂದು ಡೋರ್ ನ ಕೂಡ ನೀವು ಓಪನ್ ಮಾಡ್ಕೊಳ್ಬಹುದು. ಇಲ್ಲ ಈ ಡೋರ್ ಬೇಡ ಅಂತಂದ್ರೆ, ಇವಾಗ ಕೆಲವೊಂದ್ಸತಿ ಏನಾಗುತ್ತೆ, ಮನೆಗೆ ಫರ್ನಿಚರ್ ಆಗಿರ್ಬೋದು, ಸೋಫಾ ಸೆಟ್ ಗಳನ್ನೆಲ್ಲ ಮನೆ ಒಳಗಡೆ ಇಡುವಾಗ ಏನಾಗುತ್ತೆ, ಒಂದು ಫರ್ನಿಚರ್ ಡ್ಯಾಮೇಜ್ ಆಗುತ್ತೆ, ಇಲ್ಲ ಡೋರ್ ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ ಫರ್ನಿಚರ್ ದೊಡ್ಡದಿರುತ್ತೆ, ಡೋರ್ ಗಳಲ್ಲಿ ಇಡಿಸ್ತಾ ಇರಲ್ಲ. ಸೊ ಹಾಗಾಗಿ ನೀವು ಎರಡು ಡೋರ್ ಅನ್ನ ಓಪನ್ ಮಾಡಿ ನಿಮ್ಮ ಮನೆಯ ಫರ್ನಿಚರ್ ಗಳನ್ನ ನೀವು ಶಿಫ್ಟ್ ಮಾಡ್ಕೋಬಹುದು. ಈ ಒಂದು ಡೋರ್ ಇಂದು ಹಾಗೆ ಇಲ್ಲಿರೋ ಎಲ್ಲಾ ಡೋರ್ ಗಳಿಂದ ಒಂದ್ ಸ್ಪೆಷಾಲಿಟಿ ಏನು ಅಂತಂದ್ರೆ, ನಿಮ್ಗೆ ಏನ್ ಇದ್ ಕಾಣಿಸ್ತಾ ಇದೆಯಲ್ಲ ಡೋರ್ ಫ್ರಂಟ್ ಅಲ್ಲಿ ಸೇಮ್ ಡಿಸೈನ್ ನಿಮ್ಗೆ ಬ್ಯಾಕ್ ಸೈಡ್ ಕೂಡ ಬರುತ್ತೆ. ಸೊ ಇಲ್ಲಿ ಫ್ರಂಟ್ ಅಲ್ಲಿ ಮಾತ್ರ ಇದೆ, ಬ್ಯಾಕ್ ಸೈಡ್ ಫುಲ್ ಪ್ಲೇನ್ ಬರುತ್ತೆ. ಹಾಗಿಲ್ಲ, back to back same design ಬರುತ್ತೆ. ನಾವ್ ಇವಾಗ ಏನ್ ನೋಡ್ತಾ ಇದೀವಲ್ಲ, ಇದು ಫ್ರಂಟ್ ವ್ಯೂ ಬರುತ್ತೆ. ಸೊ ಇದೇ ಬ್ಯಾಕ್ ಸೈಡ್ ನ ವ್ಯೂ ಹೆಂಗ್ ಕಾಣಿಸುತ್ತೆ ನಾವ್ ನಿಮ್ಗೆ ತೋರಿಸ್ತೀವಿ.
ಸೊ ಸೇಮ್ ಡೋರ್ ಏನಿದೆ ಅಲ್ಲ, ಸೊ ಸೇಮ್ ಡೋರ್ ನಾವು ಬ್ಯಾಕ್ ಸೈಡ್ ಇಂದ ನೋಡುವಾಗ್ಲೂ ಅಷ್ಟೇ ಸೇಮ್ ಡಿಸೈನ್ ಬರುತ್ತೆ. ಸೊ ಬ್ಯಾಕ್ ಸೈಡ್ ಅಲ್ಲಿ ಪ್ಲೇನ್ ಬರುತ್ತೆ, ಬ್ಯಾಕ್ ಸೈಡ್ ಅಲ್ಲಿ ಬೇರೆ ಮಟೀರಿಯಲ್ ಇರುತ್ತೆ, ಮೇಲ್ಗಡೆ ಒಂದೇ ಒಂದ್ ಲೇಯರ್ ಅಷ್ಟೇ ಡಿಸೈನ್ ಇರುತ್ತೆ, ಆತರ ಎಲ್ಲ ಇಲ್ವೇ ಇಲ್ಲ. ಸೊ ಬ್ಯಾಕ್ ಸೈಡ್ ಕೂಡ ಸೇಮ್ ಡಿಸೈನ್ ಬರುತ್ತೆ. ನಿಜವಾಗ್ಲೂ ಇದ್ ನೋಡೋದಕ್ಕೆ ಯಾವ್ದೋ ರಿಯಾಲಿಟಿ ಶೋನ ಎಂಟ್ರೆನ್ಸ್ ಡೋರ್ ಹೇಗಿರುತ್ತಲ್ಲ ವೀಕ್ಷಕರೇ, ಸೇಮ್ ಡಿಟ್ಟೋ ಹಂಗೆ ಕಾಣಿಸ್ತಾ ಇದೆ. Completely gold finished double door ಬರುತ್ತೆ. ಈ ಡಿಸೈನ್ ಆಗಿರ್ಬೋದು ನಿಮ್ಗೆ, ಈ ಡಿಫ್ರೆಂಟ್ ಲಾಕ್ ಸಿಸ್ಟಮ್ಸ್ ಆಗಿರ್ಬೋದು. ಸೊ ಈ ತರ ಬರುತ್ತೆ ಇದು. ಎರಡು ಸೈಡ್ ಡೋರ್ಸ್ ಬರುತ್ತೆ. ಎಸ್ಪೆಷಲಿ ಈ ಡಿಸೈನ್ ಏನಿದೆಲ್ಲ ತುಂಬಾನೇ ಕ್ಲೀನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೋಡೋದಕ್ಕೆ ಕಂಪ್ಲೀಟ್ ಮ್ಯಾಟ್ ಡಿಸೈನಿಂಗ್ ಇದೆ, ತುಂಬಾನೇ ಲಕ್ಸುರಿಯಾಗಿ ಕಾಣುತ್ತೆ. ನಿಮ್ ಮನೆ ಎಂಟ್ರೆನ್ಸ್ ಡೋರ್ಗಳಿಗೆ ಬೇಕಿದ್ರೆ ನೀವು ಹಾಕಿಸ್ಬೋದು, ಇಲ್ಲ ನಿಮ್ ಮನೆ ದೇವ್ರ ಮನೆ ಡೋರುನು ಮೇಡಮ್ ನಮ್ಗೆ ಲಕ್ಸುರಿ ಆಗಿರೋ ದೇವ್ರ ಮನೆ ಡೋರ್ ಬೇಕು ಅಂದ್ರೆ ಅದಕ್ಕೂ ಹಾಕಿಸ್ಕೊಳ್ಬೋದು. ಇದನ್ನು ಅಷ್ಟೇ ಫ್ರೇಮ್ ಕೂಡ ಇದು ಅಟ್ಯಾಚ್ಡ್ ಫ್ರೇಮ್ ಬರುತ್ತೆ, ಸೇಮ್ ಸೇಮ್ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಸೈಡ್ ಅಲ್ಲಿ ಒಂದು ಗೋಲ್ಡನ್ ಕಲರ್ ಲೈನ್ ಬಂದಿದೆ, ಅದೊಂಥರ ಡಿಫ್ರೆಂಟ್ ಆಗಿ ಶೈನಿಂಗ್ ಲುಕ್ ಕೊಡ್ತಾ ಇದೆ ಈ ಡೋರ್ಗೆ. ಸೊ ಇದು ನಮ್ಮ ಪೆಟ್ರಾ ಸ್ಟೀಲ್ ಡೋರ್ಸ್ ಅವರ ಲಕ್ಸುರಿ ಕಲೆಕ್ಷನ್ಸ್ ಅಲ್ಲಿ ಒಂದಾಗಿರುತ್ತೆ. ನಿಮ್ಮ ಮನೆ ಎಂಟ್ರೆನ್ಸ್ ನೀವು ಈ ಡೋರ್ ನ ಹಾಕ್ಸಿದ್ರಿ ಅಂತಂದ್ರೆ ಸೂಪರ್ ಡೂಪರ್ ಆಗಿ ಕಾಣಿಸುತ್ತೆ. ನೀವು ನಿಮ್ ಮನೆಗ್ ಬರೋ ರಿಲೇಟಿವ್ಸ್ ಎಲ್ಲ ಫಸ್ಟ್ ಕೇಳೋದು ಡೋರ್ಸ್ ಎಲ್ ಪರ್ಚೇಸ್ ಮಾಡಿದೆ ಅಂತ. ಸೊ ಅದಕ್ಕಿಂತ ಹೆಚ್ಚಾಗಿ ಇದು ನೋಡ್ತಾ ಇದ್ರೆ ತುಂಬಾ ವೆಯ್ಟ್ ಇದೆ, ಇದು ಟನ್ ಗಟ್ಲೆ ವೆಯ್ಟ್ ಇದೆಯೇನೋ, ಇಷ್ಟು ವೆಯ್ಟ್ ಇರುವಂತದ್ದು ಡೋರ್ ನ ಕೂರ್ಸೋದಕ್ಕೆ ಫಿಟ್ಟಿಂಗ್ಸ್ ಪ್ರಾಬ್ಲಮ್ ಆಗುತ್ತೆ, ಆತರ ಏನು ಯೋಚನೆ ಮಾಡ್ಬೇಡಿ. ಯಾಕಂದ್ರೆ ಇದು ಸ್ಟೀಲ್ ಡೋರ್ ಆದ್ರೂ ಕಂಪ್ಲೀಟ್ ಆಗಿ ಇದು ಲೈಟ್ ವೆಯ್ಟ್ ಇದೆ, ಇದು ಕಂಪ್ಲೀಟ್ ಆಗಿ ಟನ್ ಗಟ್ಲೆ ತೂಕ ಇದೆ, ಆತರ ಏನ್ ವೆಯ್ಟ್ ಬರೋದಿಲ್ಲ, ಲೈಟ್ ವೆಯ್ಟ್ ಇದೆ. ಎಷ್ಟು ವೆಯ್ಟ್ ಬೇಕು ಒಂದು ಸ್ಟೀಲ್ ಡೋರ್ಗೆ ಅಷ್ಟಿದೆ, ಹೆವಿ ಭಾರ ಆ ತರಾನು ಇಲ್ಲ. ಸೊ ನಿಮ್ಗೆ ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ ಆಗಿರುತ್ತೆ ವೀಕ್ಷಕರೇ. ಇದು ನೋಡೋದಕ್ಕೆ ಕಂಪ್ಲೀಟ್ ಆಗಿ ವುಡ್ ತರ ಕಾಣುತ್ತೆ, ಯಾರೂ ರೆಕಗ್ನೈಸ್ ಮಾಡಕ್ಕಾಗಲ್ಲ ಇದು ಸ್ಟೀಲ್ದು ಅಂತ. ಬಟ್ it's true, ಇದು ಸ್ಟೀಲ್ದು, ವುಡ್ದಲ್ಲ. ಸೊ ಇದು ಏನಂತಂದ್ರೆ ಇದ್ರ ಸ್ಪೆಷಾಲಿಟಿ, ಇವಾಗ ಮನೆಗೆ ಯಾರಾದ್ರೂ ಬಂದು ಡೋರ್ ನಾಕ್ ಮಾಡಿದ್ರು ಅಂತ ಅಂದ್ರೆ ನೀವು ಮನೆ ಒಳಗಡೆಯಿಂದಾನೇ ನೋಡ್ಬೋದು ಸೀತ್ರು ಮೂಲಕ ಯಾರು ಹೊರಗಡೆ ಡೋರ್ ನಾಕ್ ಮಾಡ್ತಾ ಇದಾರೆ ಅಂತ. ಅದೇ ಇದ್ರ ಸ್ಪೆಷಾಲಿಟಿ. ಇವಾಗ ಮಕ್ಳನ್ ಮನೇಲಿ ಬಿಟ್ಟು ಹೋಗಿರ್ತೀರಾ, ಇಲ್ಲ ವಯಸ್ಸಾದವ್ರ ಮನೇಲಿ ಇರ್ತಾರೆ, ಆ ಟೈಮಲ್ಲಿ ಯಾರು ಬಂದ್ ಡೋರ್ ನಾಕ್ ಮಾಡಿದ್ರು ಅಂತ ಅಂದ್ರೆ ಇವಾಗ ಅವ್ರಿಗೂನು ಇವಾಗ ಗ್ಯಾರಂಟಿ ಇರಲ್ಲ ಯಾರು ಬಂದಿರ್ತಾರೋ ಏನೋ ಡೋರ್ ತೆಗಿಬೇಕು ಅಂತ. ಸೊ ಅವ್ರ ಸೀತ್ರು ಮೂಲಕ ಯಾರು ಬಂದಿದ್ದಾರೆ ನೋಡ್ಬಿಟ್ಟು ಡೋರ್ನ ಓಪನ್ ಮಾಡ್ಬೋದು. ಇದಕ್ಕೂ ಅಷ್ಟೇ ಲಾಕ್ ಸಿಸ್ಟಮ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇದ್ರ ಸೇಫ್ಟಿ ಪರ್ಪಸ್ ಅಲ್ಲಂತೂ ನಂಬರ್ 1 ಇದೆ ಈ ಡೋರು. ಸೊ ಇದು ಸಿಂಗಲ್ ಡೋರ್ ಕೊಡ್ತಿದ್ದಾರೆ ಅಂದ್ ಮಾತ್ರಕ್ಕೆ ಇದ್ರದ್ದು ಲಾಕ್ಸ್ ಕಮ್ಮಿ ಬರುತ್ತೆ, ಆತರ ಏನಿಲ್ಲ, ಲಾಕ್ಸ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಇದಂತೂ ಕಂಪ್ಲೀಟ್ ನೋಡೋಕೆ ವುಡ್ ಫಿನಿಶಿಂಗ್ ಇದೆ, ಇದಕ್ಕೂ ಕೂಡ ಫ್ರೇಮ್ ಬಂದಿದೆ, ವುಡ್ ಫಿನಿಶಿಂಗ್ ಇದೆ. ಇದು ನಾವು ಟಚ್ ಮಾಡಿ ಈ ತರ ಜಸ್ಟ್ ಸೌಂಡ್ ಮಾಡಿದ್ರೆ ಅಷ್ಟೇ ಗೊತ್ತಾಗ್ತದೆ ಸ್ಟೀಲ್ ಡೋರ್ ಅನ್ನೋದ್ ಬಿಟ್ರೆ ಕಂಪ್ಲೀಟ್ ಆಗಿ ವುಡ್ ತರಾನೇ ಕಾಣಿಸ್ತಾ ಇದೆ. ಇದ್ರದ್ದು ಅಡ್ವಾಂಟೇಜ್ ಏನು ಅಂತಂದ್ರೆ, ಇವಾಗ ವುಡ್ ಡೋರ್ ತಗೊಂಡ್ರೆ ನಾವು ಒಂದೊಂದ್ಸರಿ ಏನಾಗ್ಬಿಡುತ್ತೆ, ಇವಾಗ ಮಳೆಗೆ ಅದಾಗಿರ್ಬೋದು, ಇಲ್ಲ ಸೂರ್ಯನ್ ಬೆಳಕಿಗಾಗಿರ್ಬೋದು, ಶೇಡ್ ಆಗೋದಾಗಿರ್ಬೋದು, ಗೆದ್ಲು ಹಿಡಿಯೋದಾಗಿರ್ಬೋದು, ಈ ತರ ಪ್ರಾಬ್ಲಮ್ಸ್ ಗಳು ವುಡ್ ಅಲ್ಲಿ ಬರುತ್ತೆ. ಸೊ ನಾವು ಮನೆಗ್ ಫಿಟ್ ಮಾಡ್ಸಿದ್ವಿ ಅಂತಂದ್ರೆ ವುಡ್ ನ ಏನಾಗಿದೆ ಪ್ರಾಬ್ಲಮ್, ನಾವ್ ಅದನ್ನ ರಿಮೂವ್ ಮಾಡಿ ರಿಪ್ಲೇಸ್ ಮಾಡಕ್ ಆಗೋದಿಲ್ಲ. ಇಲ್ಲ ಬೇರೆ ಹೊಸಾದ್ ಮಾಡಿಸ್ತೀವಿ ಅಂದ್ರೂನು ಕಷ್ಟ ಆಗುತ್ತೆ, ಮತ್ತೆ ಅದನ್ನ ಏನು ರಿನೋವೇಷನ್ ಕೂಡ ಮಾಡಕ್ಕಾಗಲ್ಲ. ಆದ್ರೆ ಈ steel door life time warranty ಇರುತ್ತೆ. ಮತ್ತೆ ನಮ್ಮ ಪೆಟ್ರಾ ಸ್ಟೀಲ್ ಡೋರ್ಸ್ ಅವರ ಒಂದು ಸ್ಪೆಷಲ್ ಆಫರ್ ಅಂತ ಅಂದ್ರೆ, ಇವ್ರ ಕಡೆಯಿಂದ ನಿಮ್ಗೆ ಯಾವುದೇ ಡೋರ್ನ ನೀವು ಪರ್ಚೇಸ್ ಮಾಡಿದ್ವಿ ಅಂತ ಅಂದ್ರೆ ಒಂದಲ್ಲ ಎರಡಲ್ಲ 5 ವರ್ಷ ನಿಮ್ಗೆ ಗ್ಯಾರಂಟಿ ಮತ್ತೆ ವಾರಂಟಿಯನ್ನ ಕೊಡ್ತಾ ಇದ್ದಾರೆ. ಸೊ 5 ವರ್ಷ ನೀವು ಆರಾಮ್ಸೆ ಆಗಿ ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಬಂತು ಅಂತಂದ್ರೆ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಏನೇ ಪ್ರಾಬ್ಲಮ್ ಇದ್ರು ನಿಮ್ಗೆ ಸೊಲ್ಯೂಷನ್ಸ್ ನ ಕೊಡ್ತಾರೆ. ವೀಕ್ಷಕರೇ, ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಡೋರು ಇದು ಎಷ್ಟು ದೊಡ್ಡದಿದೆ ಅಂತಂದ್ರೆ ಇದು ಡಬಲ್ ಫೋಲ್ಡ್ ಅಲ್ಲ, 4 ಫೋಲ್ಡ್ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಡೋರು ಇಲ್ಲಿ ಲಾಕ್ ಬರುತ್ತೆ. ಸೊ ಈ ಲಾಕಿನ ಮುಖಾಂತರ ನೀವು ಡೋರ್ ಓಪನ್ ಮಾಡಿದ್ರೆ ಇದು 4 ಫೋಲ್ಡ್ ಅಲ್ಲಿ ಓಪನ್ ಆಗುತ್ತೆ. ಸೊ ಇದು ಗ್ಲಾಸ್ ಏನ್ ಕಾಣಿಸ್ತಾ ಇದೆಯಲ್ಲ ನಿಮಗೆ ಟ್ರಾನ್ಸ್ಪರೆಂಟ್, ಈ ಗ್ಲಾಸ್ ಕೂಡ ನಾವು ಫೋಲ್ಡ್ ಇದು ಈ ಗ್ಲಾಸ್ ನು ಸೇರಿಸಿ ನಾವು 4 ಸೈಡ್ ಇದನ್ನ ಓಪನ್ ಮಾಡಬಹುದು. ಸೊ ಆ ಒಂದು ಲಕ್ಸುರಿ ಆದ ನೀವು ಇದ್ರದ್ದು ಫ್ರೇಮ್ ನೋಡ್ತಿರ್ಬೋದು, ಫ್ರೇಮ್ ಎಷ್ಟು ದೊಡ್ಡದ್ ಬಂದಿದೆ ಅಂತಂದ್ರೆ ಮನೇಲಿ ಹೆಣ್ಮಕ್ಳು ಈ ಡೋರ್ ನ ನೋಡಿ ಫುಲ್ ಖುಷಿ ಪಟ್ಬಿಡ್ತಾರೆ. ಕ್ಲೀನ್ ಆಗಿ ರಂಗೋಲಿ ಹಾಕಕ್ಕೆ ಒಂದಷ್ಟು ಸ್ಪೇಸ್ ನ ಕೊಟ್ಟಿದ್ದಾರೆ. ಸೊ ಕೆಳಗೂ ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂತ. ಕ್ಲೀನ್ ಆಗಿ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಕ್ ಒಳ್ಳೆ ಸ್ಪೇಸ್ ಇದೆ ಈ ಡೋರ್ ಅಲ್ಲಿ. ಸೊ ಇದನ್ನ ನೀವು ನಿಮ್ಮ ಮನೆ ಎಂಟ್ರೆನ್ಸ್ ಗೆ ಫಿಕ್ಸ್ ಮಾಡಿಸಿದ್ರೆ ನಿಮ್ಮ ಮನೆಗೆ ಬೇರೆನೆ ಲುಕ್ ಕೊಡುತ್ತೆ. ಇದರ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಡೀಸೆಂಟ್ ಆಗಿದೆ. ಇದು ಮೇನ್ ಡೋರ್ಗೂ ಸೀ ಥ್ರೂ ಬಂದಿದೆ. ಸೊ ನೀವು ಎರಡು ಡೋರ್ ಮುಖಾಂತರ ಮನೆ, I mean ಯಾರ್ ಡೋರ್ ನಾಕ್ ಮಾಡ್ತಾ ಇದ್ದಾರೆ ಅದನ್ನ ಕಂಡು ಹಿಡಿದು ಡೋರ್ನ ಓಪನ್ ಮಾಡ್ಬೋದು. ಸೊ ಇದು ಈ ಒಂದು ಡೋರ್ನ ಸ್ಪೆಷಾಲಿಟಿ. ನೀವು 4 ಸೈಡ್ ಓಪನ್ ಮಾಡ್ಬೋದು ಡೋರ್ನ, ಅಂದ್ರೆ 4 ಫೋಲ್ಡ್ ಆಗಿ ಓಪನ್ ಮಾಡ್ಬೋದು. ಈ ಒಂದು ಸ್ಪೆಷಲ್ ಡೋರ್ ಬೇಕು ಅಂತ ಅಂದ್ರೆ ಈ ಕೂಡಲೇ Petra Steel Doors, JP Nagar, Bangalore ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಆರ್ಡರ್ ಗಳನ್ನ ನೀವು ಪ್ಲೇಸ್ ಮಾಡಬಹುದು. ಇನ್ನೊಂದು ಸ್ಪೆಷಾಲಿಟಿ ಏನಂತಂದ್ರೆ ಪೆಟ್ರಾ ಡೋರ್ಸ್ ಅವರು ಇಲ್ಲೇ ಹೇಳ್ಬಿಡ್ತಾ ಇದ್ದೀನಿ, ಗಮನ ಇಟ್ಟು ಕೇಳ್ಕೊಳ್ಳಿ, ಇಂಪಾರ್ಟೆಂಟ್ ಸೆಗ್ಮೆಂಟ್. ನೀವು ಯಾವುದೇ ಡೋರ್ಸ್ ಗಳನ್ನ ಆರ್ಡರ್ ಮಾಡಿದ್ರು ಪೆಟ್ರಾ ಸ್ಟೀಲ್ ಡೋರ್ಸ್ ಅವರು ವಿತ್ ಇನ್ 1 ವೀಕ್, ಕೇವಲ 6ರಿಂದ 7 ದಿನಗಳಲ್ಲಿ ನಿಮ್ಗೆ ಡೋರ್ನ ಡೆಲಿವರಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ನೀವು ತಿಂಗ್ಳಿಗಟ್ಲೆ ಕಾಯ್ಬೇಕು, ಓಕೆ ಮರ ಬರ್ಬೇಕು, ಆಚಾರು ಬರ್ಬೇಕು, ಅದನ್ನ ಡೋರ್ ರೆಡಿ ಮಾಡ್ಬೇಕು, ಏನೂ ಟೆನ್ಷನ್ ಇಲ್ಲ. ಕಾಲ್ ಮಾಡಿ ನಿಮ್ ಆರ್ಡರ್ನ ಪ್ಲೇಸ್ ಮಾಡಿ, ವಿತ್ ಇನ್ 1 ವೀಕ್ ಡೋರ್ ನಿಮ್ಮ ಮನೆ ಬಾಗಿಲಿಗೆ ಇರುತ್ತೆ. ಸೊ ನಾವಿವಾಗ ಲಕ್ಸುರಿ ಕಲೆಕ್ಷನ್ಸ್ ನೋಡಿದ್ವಿ. ಇನ್ನ ಇಲ್ಲಿ ಒಂದು filmy style, completely filmy style ಇರೋ ಡೋರ್ ಇದೆ. ಸೊ ನಾನು ಈ ಡೋರ್ ನೋಡಿದಾಗ ಅನ್ಕೊಂಡೆ, ಏನಿದು ಇಷ್ಟೊಂದು ಕಂಪ್ಲೀಟ್ ಆಗಿ ಫಿಲ್ಮಿ ಸ್ಟೈಲ್ ಇದೆಯಲ್ಲ ಅಂತ. ಈ ಡೋರ್ ಡಿಸೈನು ಮತ್ತೆ ಇದ್ರದ್ದು ಸ್ಪೆಷಾಲಿಟಿ ಕೇಳಿ ನನ್ಗೂನು ತುಂಬಾ ಖುಷಿ ಆಯ್ತು. ನೀವು ನೋಡ್ತಾ ಇದ್ದೀರಾ ಇದ್ರ ಡಿಸೈನು ಕಂಪ್ಲೀಟ್ ಇವಾಗ ಒಂಥರ ಮೂವಿಗಳಲ್ಲೆಲ್ಲ ಇವಾಗ ಫುಲ್ ತಿಜೋರಿದು ಡೋರ್ ಇರುತ್ತಲ್ಲ, ಫುಲ್ ಡಬಲ್ ಸೈಡು ಫುಲ್ ಈ ತರ ಆ ತರ ಒಂದು ಡೋರ್ ಡಿಸೈನ್ ಇದೆ ಇದ್ರದ್ದು. ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ನೀವೇ ನೋಡ್ತಾ ಇದ್ದೀರಾ ಇಲ್ಲಿ ಲಾಕ್ ಸಿಸ್ಟಮ್. ಈ ಒಂದು ಡೋರ್ಗೆ ನಿಮ್ಗೆ ಫೋನಿಗೆ ಹೇಗೆ ನಾವು ಲಾಕ್, ಫಿಂಗರ್ ಪ್ರಿಂಟ್, ಫೇಸ್ ಲಾಕ್ ಇಡ್ತೀವಿ, ಈ ಡೋರಿಗೂ ಕೂಡ ನಂಬರ್ ಲಾಕ್, ಫಿಂಗರ್ ಪ್ರಿಂಟ್ ಹಾಗೆ ಫೇಸ್ ಲಾಕ್ ನ ಇಡಬಹುದು. ಇದೇ ಈ ಡೋರ್ ನ ಸ್ಪೆಷಾಲಿಟಿ. ಸೊ ನಿಮ್ ಮನೇಲಿರೋ ಚಿನ್ನ, ಬೆಳ್ಳಿ, ಒಡವೆ ಏನೇನಿದೆ, ದುಡ್ಡು ಎಲ್ಲಾನು ನೀವು ಒಂದ್ ರೂಮ್ ಒಳಗಡೆ ಇಟ್ಟು ಲಾಕ್ ಮಾಡಿದೀರ ಅಂದ್ರೆ ನಿಮ್ಮ ಫಿಂಗರ್ ಪ್ರಿಂಟ್ ಇಲ್ದಲೆ, ನಿಮಗೆ ಗೊತ್ತಿಲ್ದಿರೋ ಪಾಸ್ವರ್ಡ್ ಇಲ್ದಲೆ, ಹಾಗೇನೆ ನಿಮ್ಮ ಫೇಸ್ ಲಾಕ್ ಇಲ್ದಲೆ ಯಾರು ಎಂಟರ್ ಆಗಕ್ಕಾಗಲ್ಲ ರೂಮ್ ನ. ಕಂಪ್ಲೀಟ್ಲಿ ಸೇಫ್ಟಿ ಸೆಕ್ಯೂರಿಟಿ ಅಂತ ಬಂದ್ರೆ 200% ಗ್ಯಾರಂಟಿ. ಸೇಫ್ಟಿ ಸೆಕ್ಯೂರಿಟಿ ವಿಚಾರದಲ್ಲಿ ನೀವು ಯಾವುದೇ ಚಿಂತೆ ಮಾಡಂಗಿಲ್ಲ. ಈ ಡೋರ್ನ ನೀವು ಆರಾಮ್ಸೆ ಆಗಿ ಪರ್ಚೇಸ್ ಮಾಡಬಹುದು. ಡಿಸೈನ್ಸ್ ಅಷ್ಟೇ, ಸೆಕ್ಯೂರಿಟಿ ಪರ್ಪಸ್ಗೆ ಅಷ್ಟೇ ಅಲ್ಲ, ಲುಕ್ ವೈಸ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಡೋರು. ಇದು ನಮ್ಮ ಪೆಟ್ರಾ ಸ್ಟೀಲ್ ಪ್ರೀಮಿಯಂ ಡೋರ್ಸ್ ಅವ್ರ ಕಡೆಯಿಂದ ಇದು ಒಂದು ಲಕ್ಸುರಿ ಕಲೆಕ್ಷನ್ಸ್. ಈ ಡೋರ್ ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಲ್ಲ, ಹೇಳಿದ್ನಲ್ಲ, ಪೆಟ್ರಾ ಸ್ಟೀಲ್ ಡೋರ್ಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ಮ ಆರ್ಡರ್ ನ ಪ್ಲೇಸ್ ಮಾಡ್ಬೇಕು. ಸೊ ಇದೊಂದು ನೋಡಿದ್ವಿ ವೀಕ್ಷಕರೇ. ಇನ್ನ ನಾವು ಇಲ್ಲೊಂದಷ್ಟು ಸಿಂಪಲ್ ಡೋರ್ಸ್ ಗಳಿದೆ. ಇದನ್ನು ಅಷ್ಟೇ ಮದರ್ ಚೈಲ್ಡ್ ಡೋರ್ಸ್ ಗಳಿರುತ್ತೆ. ಸೊ ನೀವು ಈ ಡೋರ್ಸ್ ಗಳನ್ನ ನೋಡ್ತಾ ಬಂದ್ರೆ ಈ ಒಂದು ಕಲರ್ ಕಾಂಬಿನೇಷನ್ ನನಗೆ ತುಂಬಾನೇ ಇಷ್ಟ ಆಯ್ತು ಈ ಒಂದು ಡೋರ್ ಇನ್ ಸ್ಪೆಷಲ್ ಆಗಿ. ಸೊ ಈ ಒಂದು ಡೋರ್ ಏನಿದೆ ಅಲ್ಲ, ಸ್ವಲ್ಪ ಯೆಲ್ಲೋಯಿಶ್, ಸ್ವಲ್ಪ ಬ್ಲಾಕಿಶ್, ಸ್ವಲ್ಪ ಬ್ರೌನಿಶ್ ಅಲ್ಲಿ ಬಂದಿದೆ. ಸೊ ಈ ತರ ಮೂರ್ ಕಲರ್ ಕಾಂಬಿನೇಷನ್ ಅಲ್ಲಿ ಈ ಡೋರ್ ಇರೋದು ನನಗೆ ತುಂಬಾನೇ ಇಷ್ಟ ಆಯ್ತು. ಅದಕ್ಕೂ ಹೆಚ್ಚಾಗಿ ಇದು ಮನೆಯಲ್ಲಿ ಯಾರು ಬಂತು ಅಂತಂದ್ರೆ ನಾವಿಲ್ಲಿ ಸೀ ಥ್ರೂ ಮೂಲಕನೂ ನೋಡ್ಬೋದು. ಕೆಲವೊಂದ್ ಕಡೆ ಒಂದೊಂದ್ಸರಿ ಏನಾಗುತ್ತೆ, ಮಕ್ಕಳಿಗೆ ಇಷ್ಟು ಯಾರ್ ಮಕ್ಳು ಇರ್ತಾರಲ್ಲ ಅವ್ರಿಗೆ ಇದ್ರ ಮೂಲಕ ನೋಡೋದಕ್ಕೆ ಆಗೋದಿಲ್ಲ. ಸೊ ಇವಾಗ 2ನೇ ಕ್ಲಾಸ್ 3ನೇ ಕ್ಲಾಸ್ ಆ ಮಕ್ಳನ್ನೆಲ್ಲಾನು ಮನೇಲಿ ಬಿಟ್ಟು ಪೇರೆಂಟ್ಸ್ ಆಚೆ ಕಡೆ ಹೋಗಿರ್ತಾರೆ. ಸೊ ಆ ಮಕ್ಳಿಗೆ ಸ್ಪೆಷಲ್ ಆಗಿ ಈ ಕಡೆ ಟ್ರಾನ್ಸ್ಪೆರೆಂಟ್ ಆದ ಗ್ಲಾಸ್ ಅನ್ನ ಕೊಟ್ಟಿದ್ದಾರೆ. ಮಕ್ಳು ಈ ಟ್ರಾನ್ಸ್ಪೆರೆಂಟ್ ಗ್ಲಾಸ್ ಮೂಲಕನು ಹೊರಗ್ ಯಾರಿದ್ದಾರೆ ಅನ್ನೋದನ್ನ ನೋಡ್ಬೋದು. ಇದನ್ನು ಅಷ್ಟೇ ನಿಮ್ಮ ಮನೆಯ ಮೇನ್ ಡೋರ್ಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಯಾಕಂದ್ರೆ ಕಲರ್ ಕಾಂಬಿನೇಷನ್ ಅಷ್ಟು ಮಾತ್ರ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಇದನ್ನ ಯಾರಾದ್ರೂ ಲೈಕ್ ಲುಕ್ ವೈಸ್ ನೋಡಿ ಜಡ್ಜ್ ಮಾಡೋದಿದ್ರೆ ಅವ್ರು ಸ್ಟೀಲ್ ಡೋರ್ ಅಂತ ಹೇಳಿದ್ರೆ ನಿಜವಾಗ್ಲೂ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಷ್ಟು ವುಡ್ ಫಿನಿಶಿಂಗ್ ತರ ಬಂದಿದೆ, ಅಷ್ಟು ಲಕ್ಸುರಿಯಸ್ ಆಗಿ ಕಾಣಿಸ್ತಿದೆ. ಇದ್ರದ್ದು ಅಷ್ಟೇ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ಸೂಪರ್ ಆಗಿ ಬಂದಿದೆ. ಸೊ ಈ ಒಂದು ಡಿಸೈನ್ಸ್ ಗೆ ಮೋಸ್ಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ ಅನ್ಸುತ್ತೆ ಈ ಡೋರು. ಅಷ್ಟು ಅಷ್ಟು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಈ ಡೋರು. ವೀಕ್ಷಕರೇ, ಮದೇ ಮದೇ ಚೈಲ್ಡ್ ಡೋರ್ ನ ನೋಡಿದ್ವಿ. ಅದ್ರಲ್ಲಿ ಚೈಲ್ಡ್ ಡೋರ್ಗೆ ಟ್ರಾನ್ಸ್ಪರೆಂಟ್ ಗ್ಲಾಸ್ ಬಂದ್ರೆ ಯಾವ ತರ ಅನುಕೂಲ ಇರುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ದೆ. ಸೊ ಇವಾಗ ಸೇಮ್ ಮದೇ ಮದೇ ಚೈಲ್ಡ್ ಡೋರ್ ಏನೇ ಇದೆ ಇಲ್ಲಿ, ಬಟ್ ಇದಕ್ಕೆ ಟ್ರಾನ್ಸ್ಪರೆಂಟ್ ಬರೋದಿಲ್ಲ, ಇದು ಕಂಪ್ಲೀಟ್ ಕವರೇಜ್ ಇರುತ್ತೆ. ಇದಕ್ಕೂ ಅಷ್ಟೇ ಒಂದು ನೀವು ಟ್ರಾನ್ಸ್ಪರೆಂಟ್ ಆಗಿ ನೋಡ್ಕೊಳ್ಬಹುದು ಆಚೆ ಯಾರು ಬಂದಿದ್ದಾರೆ ಅಂತ. ಸೊ ಇದಕ್ಕೆ ಗ್ಲಾಸ್ ಟ್ರಾನ್ಸ್ಪರೆಂಟ್ ಬರಲ್ಲ, ಬಟ್ ಇದು ಡಿಸೈನ್ ಏನಿದೆ ಅಲ್ಲ ತುಂಬಾ ಒಂಥರ ಚೆನ್ನಾಗ್ ಅನಿಸ್ತು ನನ್ಗೆ. ಸಿಂಪಲ್ ಆಗಿ ಡೀಸೆಂಟ್ ಆಗಿ, ಏನು ಜಾಸ್ತಿ ಲಕ್ಸುರಿನೆಸ್ ಇಲ್ಲ, ಬಟ್ ನೋಡೋದಕ್ಕೆ ಮಾತ್ರ ಕಲರ್ ಕಾಂಬಿನೇಷನ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಫ್ರೇಮ್ ಬಂದಿರೋದು ಕೂಡ ಅಷ್ಟೇ ವೈಡ್ ಫ್ರೇಮ್ ಬಂದಿದೆ ಇದಕ್ಕೆ. ಇನ್ನ ಒಂದು ಸ್ಪೆಷಲ್ ಕಲೆಕ್ಷನ್ ನಾನು ನಿಮ್ಗೆ ತೋರಿಸಿದ್ರೆ ನನಗೆ ಪರ್ಸನಲಿ ಈ ಡೋರ್ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ಇವಾಗ ಕೆಲವರಿಗೆ ಡಬಲ್ ಕಲರ್ ಇಷ್ಟ ಆಗೋದಿಲ್ಲ, ಕಲರ್ ಮಿಕ್ಸಿಂಗ್ ಇಷ್ಟ ಆಗೋದಿಲ್ಲ, ಸಿಂಗಲ್ ಕಲರ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ನೀವು ಸಿಂಗಲ್ ಕಲರ್ ಅಲ್ಲಿ ಡೋರ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಬೆಸ್ಟ್ ಚಾಯ್ಸ್ ಈ ಡೋರ್. ಯಾಕಂದ್ರೆ ನನಗ್ ಪರ್ಸನಲ್ ಆಗಿ ಈ ಡೋರ್ ತುಂಬಾ ಇಷ್ಟ ಆಯ್ತು. ಇದಕ್ಕೂ ಅಷ್ಟೇ ನಿಮ್ಗೆ ಸಿಂಗಲ್ ಲಾಕ್ ಬರುತ್ತೆ. ಸೊ ನಿಮ್ಗೆ ಗೊತ್ತು ಮಾಡಕ್ಕಿದೆ ಒಂದು ಆಚೆ ಯಾರಿದ್ದಾರೆ ಅಂತ ಇಲ್ಲಿ ನೋಡೋದಕ್ಕೆ ಡೋರ್ ಅಲ್ಲಿ ಇದೆ. ಸೊ ವಿತ್ ಫ್ರೇಮ್ ಬರುತ್ತೆ ನಿಮ್ಮ ಮನೆಯ ರೂಮ್ಸ್ ಗಳಿಗಾಗಿರ್ಬೋದು, ಇಲ್ಲ ಮೇನ್ ಡೋರ್ಗೆ. ಸೊ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿಯಾಗಿ ನೀವು ಈ ಡೋರ್ ನ ಬಳಸಬಹುದು. ಸೊ ಸಿಂಗಲ್ ಕಲರ್ ಯಾರ್ಯಾರು ಇಷ್ಟ ಪಡ್ತೀರಾ ಅವ್ರಿಗೆಲ್ಲ ಈ ಡೋರು ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ, I am sure. ಇದು ಬ್ಲಾಕ್ ಒಂದೇ ಕಲರ್ ಅಲ್ಲ, ನಿಮ್ಗೆ ಇನ್ನೂ ಎರಡು ಕಲರ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಒಂದು ನೀವೇನ್ ಬ್ಲಾಕ್ ನೋಡ್ತಾ ಇದೀರಾ ಅದು, ಇನ್ನೊಂದು ಬ್ರೌನ್ ಮತ್ತೆ ವೈಟ್. ಸೊ ಮೂರ್ ಕಲರ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ, ಬ್ಲಾಕ್, ಬ್ರೌನ್, ವೈಟ್. ಇದ್ರಲ್ಲಿ ನನ್ಗೆ ವೈಟ್ ನ ಇಮ್ಯಾಜಿನ್ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಆ ವೈಟ್ ಒಂದು ಆ ಪರ್ಫೆಕ್ಟ್ ಡೋರ್ ಲುಕ್ ನನ್ಗೆ ಕಣ್ಮುಂದೆ ಬರ್ತಾ ಇದೆ. ಸೊ ಕೆಲವರು ಅವ್ರ ನೇಮ್ ಹಾಕಿಸ್ಕೊಳ್ಬೇಕು ಅನ್ಕೊಂಡಿರ್ತೀರಾ, ಸೊ ನಿಮ್ ನೇಮ್ ಇನ್ ಲೆಟರ್ಸ್ ಗಳು ಕೂಡ ಈ ಡೋರ್ಸ್ ಮೇಲೆ ಹಾಕಿಸ್ಕೊಂಡ್ರಿ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗ್ ಕಾಣುತ್ತೆ. ಇದು ಒಂದು ಸ್ಪೆಷಲ್ ಡೋರ್. ಇವಾಗ ಬೇರೆ ಏನ್ ಡೋರ್ಸ್ ಇತ್ತಲ್ಲ, ಸ್ವಲ್ಪ ಮಕ್ಳು ಸೇಫ್ಟಿ ಅದ್ರ ಬಗ್ಗೆ ನಾನ್ ನಿಮ್ಗೆ ಹೇಳ್ದೆ. ಈ ಒಂದು ಡೋರ್ ಏನಿದೆ ಅಲ್ಲ, ಇದು ಸ್ಪೆಷಾಲಿಟಿ ಏನು ಅಂತಂದ್ರೆ ಇದು ಮಧ್ಯ ಡಿಸೈನ್ ಏನಿದೆ ಕಂಪ್ಲೀಟ್ ಆಗಿ ಮೆಶ್ ಕೊಟ್ಟಿದ್ದಾರೆ. ಡಿಸೈನ್ ಒಟ್ಟಿಗೆ ಮೆಶ್ ಕೊಟ್ಟಿದ್ದಾರೆ. ಮತ್ತೆ ಇದ್ರ ಒಳಗಡೆ ಒಂದು ಚಿಕ್ಕ ಡೋರ್ ಇರುತ್ತೆ. ಆ ಚಿಕ್ಕ ಡೋರ್ ನ ನೀವು ಓಪನ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಸೊ ನಿಮ್ಗೆ ಕಂಪ್ಲೀಟ್ ಮೆಶ್ ಅಲ್ಲಿ ಏನಿದೆ ಕಂಪ್ಲೀಟ್ ವೆಂಟಿಲೇಷನ್ ನಿಮ್ಗೆ ಮನೆ ಒಳಗಡೆ ಬರುತ್ತೆ. ಸೊ ಈಗ ಮನೇಲಿ ಏಜ್ ಆದವ್ರು ಇರ್ತಾರೆ, ಇವಾಗ ಆಚೆ ಸಿಟಿಗಳಿಗಾರು ಹೋಗ್ ಬರ್ಬೇಕಾಗತ್ತೆ ಮನೇಲಿದ್ದವರು. ಸೊ ಆ ಟೈಮ್ ಅಲ್ಲಿ ನೀವು ತಲೆ ಕೆಡ್ಸ್ಕೊಳ್ಳೋ ಹಂಗಿಲ್ಲ, ಮನೆಗ್ ಯಾರು ಬಂದ್ರು ಈ ಮೆಶ್ ಮುಖಾಂತರ ಕಾಣಿಸುತ್ತೆ. ಅದ್ರೊಟ್ಟಿಗೆ ಇವಾಗ ಸಂಜೆ ಟೈಮ್ ಮನೆ ಬಾಗ್ಲು ತೆಗೆದ್ರೆ ಮನೆ ಒಳಗಡೆ ಏನೇನೋ ಚಿಕ್ಕ ಚಿಕ್ಕ ಕೀಟಗಳು ಬರುತ್ತೆ. ಸೊ ಹಂಗಾಗಿ ಎಷ್ಟೊಂದ್ ಜನ ಮನೆ ಡೋರ್ ಓಪನ್ ಇಡೋದಿಲ್ಲ. ಆದ್ರೆ ಸಂಜೆ ಟೈಮ್ ಬೀಸೋ ತಂಪಾದ ಗಾಳಿನ ನೀವು ಮಿಸ್ ಮಾಡ್ಕೋಬಾರ್ದು ಅಂತ ಅಂದ್ರೆ ಈ ಡೋರ್ನ ನೀವು ನಿಮ್ಮ ಮನೆಗ್ ಹಾಕ್ಸಿ. ಯಾಕಂದ್ರೆ ಈ ಮೆಶ್ ಮುಖಾಂತರ ನಿಮ್ಗೆ ಒಳ್ಳೆ ವೆಂಟಿಲೇಷನ್ ಸಿಗುತ್ತೆ. ಸೊ ಸಂಜೆಯ ತಂಪಾದ ಗಾಳಿಯ ಅನುಭವವನ್ನ ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ. ಮತ್ತೆ ಇದನ್ನ ನೀವು ಮೇನ್ ಡೋರ್ ಹಾಕಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ರೂಮ್ಸ್ ಗಳಿಗೂ ಬೇಕು, ಇಲ್ಲ ಬಾಲ್ಕನಿಗ್ ಬೇಕು ಅಂತಂದ್ರೆ ಸೊ ಬಾಲ್ಕನಿಗಳಿಗೆಲ್ಲ ಹಾಕ್ಸಿದ್ರಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್, ಇದಕ್ಕೂ ಹೆಚ್ಚಾಗಿ ನಿಮ್ಗೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ನಮ್ಮ ಪೆಟ್ರಾ ಪ್ರೀಮಿಯಂ ಡೋರ್ಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ನೀವು ಬೇಕಂತಂದ್ರೆ JP ನಗರಲ್ಲಿ ಶೋರೂಮ್ ಇದೆ, ನೀವು ಶೋರೂಮ್ ನ ವಿಸಿಟ್ ಮಾಡ್ಬೋದು, ನೀವು ಫೀಲ್ ಮಾಡ್ಬೋದು ಡೋರ್ಗಳು ಹೆಂಗೆ ಫೀಲ್ ಕೊಡುತ್ತೆ ಮತ್ತೆ ಯಾವ ತರ ಲುಕ್ ಕೊಡುತ್ತೆ, ನಿಮ್ ಮನೆಗೆ ಅದು ಸೂಟ್ ಆಗುತ್ತಾ ಇಲ್ವಾ ಅಂತ. ಸೊ ನಿಮ್ಗೆ ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ ಯಾವ್ಯಾವ ತರ ಅವೈಲೇಬಲ್ ಇದೆ, ಯಾವ್ಯಾವ ಕಲರ್ಸ್ ನಿಮ್ಗೆ ಕಸ್ಟಮೈಸ್ ಕಲರ್ಸ್ ಬೇಕು ಅಂದ್ರೆ ಆ ಫೆಸಿಲಿಟಿ ಕೂಡ ನಮ್ಮ ಪೆಟ್ರಾ ಸ್ಟೀಲ್ ಡೋರ್ಸ್ ಅವ್ರ ಕಡೆಯಿಂದ ಅವೈಲೇಬಲ್ ಇರುತ್ತೆ. ಸೊ ನಿಮ್ಮಿಷ್ಟದ ಮನೆಗೆ ಈಗ ಎಲ್ಲರೂ ಹೇಳ್ತಾರೆ ಮನೆ ಕಟ್ಟಿ ನೋಡು ಮದ್ವೆ ಮಾಡ್ ನೋಡು ಅಂತ. ಸೊ ಮನೆ ಕಟ್ಟೋದ್ ಲೈಫಲ್ಲಿ ಒಂದ್ಸತಿ ಮನೆಗೆ ಬಾಗಿಲು ತುಂಬಾನೇ ಇಂಪಾರ್ಟೆಂಟ್. ಸೊ ಲೈಫ್ ಲಾಂಗ್ ನಿಮ್ಮ ಮನೆಯ ಬಾಗಿಲು ತುಂಬಾನೇ ಚೆನ್ನಾಗಿರ್ಬೇಕು, ನೋಡೋದಕ್ಕೂ ಅಷ್ಟೇ, ಸೇಫ್ಟಿ ಪರ್ಪಸ್ಗೂ ಅಷ್ಟೇ, ಬಾಳಿಕೆ ಅಂತ ಬಂದ್ರು ಅಷ್ಟೇ. ಸೊ ಈ ಮೂರು ನೀಡ್ಗಳನ್ನ ನೀವು ಒಂದ್ ಕಡೆ ಫುಲ್ಫಿಲ್ ಮಾಡ್ಕೋಬೇಕು ಅಂತಂದ್ರೆ ನೀವು ವಿಸಿಟ್ ಮಾಡ್ಬೇಕಾಗಿರೋ ಪ್ಲೇಸ್ ನಾನು ಅವಾಗಿಂದ ಹೇಳ್ಕೊಂಡ್ ಬಂದಾಗೆ ಪೆಟ್ರಾ ಪ್ರೀಮಿಯಂ ಡೋರ್ಸ್, JP ನಗರಲ್ಲಿದೆ, ಬ್ಯಾಂಗ್ಳೂರಲ್ಲಿ. ನಿಮ್ಮ ಆರ್ಡರ್ಗಳನ್ನ ವಿತ್ ಇನ್ 1 ವೀಕ್ ಅಲ್ಲಿ ನಿಮ್ಗೆ ಡೆಲಿವರಿ ಮಾಡ್ತಾರೆ. ಸೊ ಎರಡು ಕೀಸ್ ಏನಿದೆ, ಇದು ಇನ್ಸ್ಟಾಲೇಷನ್ ಕೀ ನಿಮ್ಗೆ. ಇದು ಎರಡು ಕೀ ಏನ್ ಬರುತ್ತೆ, ಇನ್ಸ್ಟಾಲೇಷನ್ ಕೀ. ಇದ್ರ ಜೊತೆಗೆ ನಿಮ್ಗೆ 5 ಎಕ್ಸ್ಟ್ರಾ ಕೀಸ್ ಬರುತ್ತೆ. ಏನಿದೆ ಎಕ್ಸ್ಟ್ರಾ ಕೀಸ್ ಅಂದ್ರೆ ಮಾಸ್ಟರ್ ಕೀಸ್. ಸೊ ಟೋಟಲ್ ಆಗಿ ನಿಮ್ಗೆ 7 ಕೀಸ್ ಬರುತ್ತೆ. ಸೊ ಇದು ಇನ್ನೂ ಒಂದ್ ಸ್ಪೆಷಾಲಿಟಿ ಏನು ಅಂತಂದ್ರೆ, ಏನಾದ್ರೂ ನೀವು ಮಾಸ್ಟರ್ ಕೀನ ಯೂಸ್ ಮಾಡಿದ್ರಿ ಅಂತಂದ್ರೆ ಆಲ್ರೆಡಿ ಇನ್ಸ್ಟಾಲೇಷನ್ 2 ಕೀಸ್ ಇರುತ್ತೆ. ಸೊ ಈ ಕೀಸ್ ನ ಬಿಟ್ಟು ನೀವೇನಾದ್ರು ಮಾಸ್ಟರ್ ಕೀಸ್ ನ ಯೂಸ್ ಮಾಡಿದ್ರಿ ಅಂತ ಅಂದ್ರೆ ಇದು ಡಿಆಕ್ಟಿವೇಟ್ ಆಗುತ್ತೆ. ಈ ಒಂದು ಟೆಕ್ನಾಲಜಿಯಲ್ಲಿ ಈ ಕೀಸ್ ಗಳನ್ನ ಪ್ರಿಪೇರ್ ಮಾಡಿದ್ದಾರೆ. ಸೊ ಇವಾಗ ನೀವು ಟೈಮ್ಸ್ ಮನೆಗೆ ಏನೋ ವರ್ಕ್ ಮಾಡಿಸ್ತಾ ಇರ್ತೀರಾ, ಇವಾಗ ಲೇಬರ್ಸ್ ಗಳು ಮಿಸ್ಯೂಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಆ ತರ ಏನಾದ್ರು ಆಯ್ತು ಅಂತ ಅಂದ್ರೆ ಇನ್ಸ್ಟಾಲೇಷನ್ ಕೀ ಏನಿದೆ ಮಾಸ್ಟರ್ ಕೀಸ್ ಯೂಸ್ ಮಾಡಿದ ತಕ್ಷಣ ಇದು ಡಿಆಕ್ಟಿವೇಟ್ ಆಗುತ್ತೆ. ಇದು ಒಂದ್ ಸ್ಪೆಷಾಲಿಟಿ. ಈ ಕೀನು ಅಷ್ಟೇ ತುಂಬಾನೇ ಗಟ್ಟಿಯಾಗಿದೆ. ಈಗ ಕೆಲವೊಂದ್ ಮನೆ ಡೋರ್ ಕೀಗಳ ತರ ಕೀನೇ ಬೆಂಡ್ ಆಗೋದು ಆ ತರ ಏನು ಪ್ರಾಬ್ಲಮ್ ಇರಲ್ಲ. ಸೊ ಮನೆಗೆ ಯಾರು ಲೇಬರ್ಸ್ ಗಳು ಮಿಸ್ಯೂಸ್ ಮಾಡ್ಕೊಂಡು ಇದನ್ನ ಡೂಪ್ಲಿಕೇಟ್ ಮಾಡಿಸ್ಬೇಕು ಅನ್ಕೊಂಡ್ರು ಕೂಡ ಇದನ್ನ ಡೂಪ್ಲಿಕೇಟ್ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ಡಿಸೈನ್ಸ್ ಅಲ್ಲಿ ನಂಬರ್ 1, ಲಕ್ಸುರಿ ಕಲೆಕ್ಷನ್ಸ್ ಅಲ್ಲಿ ನಂಬರ್ 1, ಸೇಫ್ಟಿ ಅಂತ ಬಂತು ಅಂದ್ರು ನಂಬರ್ 1 ನಮ್ಮ Petra premium steel door collections. ನಾವು ಪೆಟ್ರಾ ಡೋರ್ಸ್ ಅವರ ಬಳಿ ಬರೀ ಡೋರ್ಸ್ ಗಳಷ್ಟೇ ಅಲ್ಲ, ನಿಮ್ಮ ಮನೆಗೆ ಸುಂದರವಾದ ವಿಂಡೋಸ್ ಗಳು ಕೂಡ ಸಿಗ್ತಾ ಇದೆ. ಸೊ ನೀವೇನ್ ನೋಡ್ತಾ ಇದ್ದೀರಾ ಇಲ್ಲಿ ವೈಟ್ ಕಲರ್ ಕಾಂಬಿನೇಷನ್ ಅಲ್ಲಿರೋ ವಿಂಡೋ, ಸೂಪರ್ ಆಗಿರುವಂತ ಫಿನಿಶಿಂಗ್ ಇದೆ ಈ ವಿಂಡೋಗೆ. ಅಂದ್ರೆ ಗ್ಲಾಸ್ ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ ಇದಕ್ಕೆ. ಮನೆಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಈ ವೈಟ್ ಕಲರ್. ಸೊ ಇಷ್ಟು ಒಂದು ದೊಡ್ಡದಾಗಿ ಬರುತ್ತೆ ನಿಮ್ಗೆ ಈ ವಿಂಡೋ. ಸೊ ನಾರ್ಮಲ್ ಲಾಕ್ ಏನಿರುತ್ತೆ ಆ ಲಾಕ್ ಇರುತ್ತೆ ವಿಂಡೋಗೆ. ಈ ಒಂದು ವಿಂಡೋ, ಈ ವಿಂಡೋದ ಸ್ಪೆಷಾಲಿಟಿ ಏನು ಅಂತಂದ್ರೆ ನಿಮ್ಗೆ ಮುಂದೆ ಗ್ಲಾಸ್ ವರ್ಕ್ ಇರುವಂತ ವಿಂಡೋ ಸೈಡ್ ನಿಮ್ಗೆ ಸಿಗುತ್ತೆ. ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಸೈಡ್ ಅಲ್ಲಿ ನಿಮ್ಗೆ ಮೆಶ್ ಡಿಸೈನ್ ಸಿಗುತ್ತೆ. ಸೊ ಇದು ಏನಿರುತ್ತೆ, ಇದು ಒಂದು ಗ್ಲಾಸ್ ಫಿನಿಶಿಂಗ್ ಅಲ್ಲಿರೋ ಬರುತ್ತೆ ವಿಂಡೋ ಡೋರ್. ಇನ್ನೊಂದು ನಿಮ್ಗೆ ಇಲ್ಲಿ ನೋಡ್ತಾ ಇದೀರಲ್ಲ ಮೆಶ್ ಅಲ್ಲಿ ಸಿಗುತ್ತೆ. ಸೊ ಇದು ಕಂಪ್ಲೀಟ್ ಆಗಿ ಮೆಶ್ ಇರುತ್ತೆ. ಮೆಶ್ ಫಿನಿಶಿಂಗ್ ಕೂಡ ಸಿಗುತ್ತೆ ನಿಮ್ಗೆ ಒಂದ್ ಸೈಡು, ಇನ್ನೊಂದ್ ಸೈಡು ಗ್ಲಾಸ್ ಫಿನಿಶಿಂಗ್ ಕೂಡ ಸಿಗುತ್ತೆ. ಈ ಒಂದು ಸೂಪರ್ ಆಗಿರುವಂತಹ ವಿಂಡೋ ಕೂಡ ನಿಮ್ಗೆ ಸಿಗ್ತಾ ಇದೆ. ಸೊ ನಾರ್ಮಲ್ ಆಗ್ಬೇಕು ಅಂದ್ರೆ ನಾನು ಮುಂಚೆ ಏನ್ ತೋರಿಸ್ದೆ ಅಲ್ಲ ವೈಟ್ ಕಲರ್, ನೀವು ಅದನ್ನ ಚೂಸ್ ಮಾಡ್ಕೊಳ್ಬಹುದು. ಇಲ್ಲ ನಮ್ಗೆ ವಿತ್ ಮೆಶ್ ಬೇಕು ಅಂತ ಅಂದ್ರೆ ವಿತ್ ಮೆಶ್ ಮತ್ತೆ ಗ್ಲಾಸ್ ಫಿನಿಶಿಂಗ್ ಬಂದಿರುವಂತಹ ವಿಂಡೋನು ಕೂಡ ನೀವು ಚೂಸ್ ಮಾಡ್ಕೋಬಹುದು.
ಈ ಸ್ಟೀಲ್ ಡೋರ್ಸ್ಗೆ ನಿಮಗೆ ಒಂದಲ್ಲ ಎರಡಲ್ಲ 18 ಲಾಕ್ಸ್ ಬರ್ತಾ ಇದೆ, ಅದು ಕೂಡ 7 ಸೈಡ್ ಕವರಿಂಗ್ಸ್ ಜೊತೆಗೆ. ನಿಮ್ಮ ಮನೆಗೆ ಈ ಡೋರ್ ತುಂಬಾನೇ ಸೇಫೆಸ್ಟ್ ಆಗಿರುತ್ತೆ. ಇಲ್ಲಿ ಸ್ಟೀಲ್ ಡೋರ್ಸ್ ವಿಂಡೋಸ್ ಜೊತೆಗೆ ನಿಮಗೆ ಫ್ರೆಂಚ್ ವಿಂಡೋಸ್, WPC doors ಕೂಡ ಸಿಗ್ತಾ ಇದೆ.
ಡೋರ್ನ ಪರ್ಚೇಸ್ ಮಾಡೋದ್ರೊಟ್ಟಿಗೆ ನಿಮ್ಗೆ ಏನಾದ್ರೂ ಡೀಲರ್ಶಿಪ್ ಬೇಕು ಅಂತ ಅಂದ್ರೂ ಕೂಡ ನಿಮ್ಗೆ ಪೆಟ್ರಾ ಸ್ಟೀಲ್ ಡೋರ್ಸ್ ಅವರ ಕಡೆಯಿಂದ ಡೀಲರ್ಶಿಪ್ ಅವೈಲಬಲ್ ಕೂಡ ನಿಮ್ಗಿದೆ. ನೀವು ನಮ್ಮ ಡೀಲರ್ಶಿಪ್ ನ ತಗೊಂಡು ನಿಮ್ಮ ಬಿಸ್ನೆಸ್ ಅನ್ನ ನೀವು ಸೂಪರ್ ಆಗಿ ನಡೆಸಬಹುದು. ಅದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಇವರ ಬಳಿ ನೀವು ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡು ನೀವು ಪೆಟ್ರಾ ಸ್ಟೀಲ್ ಡೋರ್ಸ್ ಅವರ ಡೀಲರ್ಶಿಪ್ ಅನ್ನ ಕೂಡ ತಗೊಳ್ಬಹುದು. ನಾನು ಇವಾಗ ಏನೊಂದ್ ಐದಾರು ಏಳು ಡೋರ್ಗಳನ್ನ ನಿಮ್ಗೆ ತೋರಿಸಿದ್ನಲ್ಲ, ಇದು ಇಲ್ಲಿರೋ ಸ್ಯಾಂಪಲ್ ಪೀಸ್ಗಳನ್ನ ನಾನು ನಿಮ್ಗೆ ತೋರಿಸಿದ್ದು. ಇದ್ರಲ್ಲಿ ನಿಮ್ಗೆ ವುಡನ್ ಫಿನಿಶಿಂಗ್ ಅಲ್ಲಿ 26+ ಕಲೆಕ್ಷನ್ಸ್ ನಿಮ್ಗೆ ಸಿಗುತ್ತೆ. ಇನ್ನ ಲಕ್ಸುರಿ ಬಂತು ಅಂತಂದ್ರೆ 10+ ಕಲೆಕ್ಷನ್ಸ್ ನಿಮ್ಗೆ ಸಿಗುತ್ತೆ. ಸೊ ಸೈಜಸ್ ನ ನೀವು ಅಫ್ಕೋರ್ಸ್ ಕಸ್ಟಮೈಸ್ ಮಾಡಿಸ್ಕೋಬಹುದು. ನಿಮ್ಮ ಮನೆಗೆ ಸೂಪರ್ ಆಗಿರೋ ಡೋರ್ನ ಪರ್ಚೇಸ್ ಮಾಡ್ಬೇಕು ಅಂತಂದ್ರೆ ಗೊತ್ತಾಯ್ತಲ್ಲ ಎಲ್ಲಿ ಬರ್ಬೇಕು ಅಂತ. Petra Steel Doors, JP Nagar, Bangalore. So miss ಮಾಡದೆ ವಿಸಿಟ್ ಮಾಡಿ. ನಿಮ್ಮ ಕನಸಿನ ಮನೇನ ಕನಸಿನ ಲುಕ್ ಕೊಡ್ಬೇಕು ಅಂತ ಅಂದ್ರೆ ಮಿಸ್ ಮಾಡದೆ ವಿಸಿಟ್ ಮಾಡಿ, ನಿಮ್ಮ ಮನೇನ ಸೂಪರ್ ಡೂಪರ್ ಆಗಿ ಕಾಣೋ ತರ ಮಾಡಿ. ಸೊ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಕೆಳಗೆ ನಿಮ್ಗೆ ಡಿಸ್ಪ್ಲೇ ಅಲ್ಲಿ ಪ್ಲೇ ಆಗ್ತಾ ಇದೆ. ಸೊ ಈ ಅಡ್ರೆಸ್ಗೆ ನೀವು ವಿಸಿಟ್ ಮಾಡ್ಬೋದು ಅಥವಾ ಕಾಲ್ ಮಾಡಿನೂ ನಿಮ್ಮ ಬುಕಿಂಗ್ಸ್ ಗಳನ್ನ ನೀವು ಅಥವಾ ನಿಮ್ಮ ಆರ್ಡರ್ಸ್ ಗಳನ್ನ ಪ್ಲೇಸ್ ಮಾಡಬಹುದು. ಸೊ ನೀವು ಶೋರೂಮ್ಗಾದ್ರೂ ವಿಸಿಟ್ ಮಾಡಿ ಅಥವಾ ಕಾಲ್ ಮಾಡಿನಾದ್ರೂ ನಿಮ್ಮ ಆರ್ಡರ್ಸ್ ಗಳನ್ನ ಪ್ಲೇಸ್ ಮಾಡಿ. ಸೊ ಪ್ಲೀಸ್ ನಿಮ್ಮ ಮನೆಯ ಕನಸಿನ ಡೋರ್ ಗಳನ್ನ ಪೆಟ್ರಾ ಸ್ಟೀಲ್ ಡೋರ್ಸ್ ಅವ್ರ ಹತ್ರ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಹೀಗೆ ಮತ್ತಷ್ಟು ಕಲೆಕ್ಷನ್ಸ್ ಗಳನ್ನ ನಿಮ್ಮ ಮುಂದೆ ತರ್ತೀವಿ. ನೀವು ನೋಡ್ತಾ ಇದ್ದೀರಾ Karnataka TV, ಇದು ಕನ್ನಡಿಗರ ಧ್ವನಿ.